Hello hello. S ವೀಕ್ಷಕರೇ, ವಾಯ್ಸ್ ಕೇಳ್ತಾ ಇದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಕರೇ, ಒಂದು ಐನೂರು ಜನ ಜಾಯ್ನ್ ಆಗಲಿ, ಲೈವ್ನ ಶುರು ಮಾಡ್ತೀನಿ. ಇನ್ನೇನು ಒಂದರಿಂದ ಎರಡು ನಿಮಿಷದೊಳಗೆ ಲೈವನ್ನು ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಸೊ ನೀವು ಲೈವನ್ನು ಶೇರ್ ಮಾಡಬೇಕು. ಇವತ್ತಿನ ಈ ಒಂದು ಲೈವ್ನಲ್ಲಿ ಈ ಧರ್ಮಸ್ಥಳದ ಈ S I T ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುದ್ದಿಗಳು ಬರ್ತಾ ಇದೆ. ಏನೇನೋ ಸುದ್ದಿಗಳು ನನ್ನ ಬ್ಯಾಕ್ಗ್ರೌಂಡ್ನಲ್ಲಿ ನೋಡ್ತಾ ಇರ್ಬೋದು ನೀವು. ಆ ಎಲ್ಲ ಸುದ್ದಿಗಳು ನಿಜನಾ ಸುಳ್ಳ ಅನ್ನುವಂಥದ್ದನ್ನ ನಾನು ಇವತ್ತು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇವತ್ತು ಬೆಳಗ್ಗೆಯಿಂದ ಇವತ್ತು ಈ ಸಮಯದವರೆಗೆ ಏನೆಲ್ಲ ಸುದ್ದಿಗಳು ಬಂದಿದೆ ಇದನ್ನೆಲ್ಲ ನಾನು ಲೀಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅದೆಲ್ಲವೂ ಕೂಡ ನಂಬುವಂಥದ್ದು ತುಂಬ ಜನಗಳಿಗೆ ಗೊತ್ತು, ಅವೆಲ್ಲವೂ ಕೂಡ ನಂಬುವಂಥದ್ದಲ್ಲ. ಈ ಮಾಧ್ಯಮಗಳಲ್ಲಿ ಬರ್ತಾ ಇರುವಂಥದ್ದೆಲ್ಲ ಸುಳ್ಳು ಸುದ್ದಿಗಳು ಅಂತ. ಬಟ್ ಇನ್ನು ಕೆಲವರಿಗೆ ಡೌಟ್ಗಳಿದೆ, ನಂಬುವಂಥದ್ದು ರೀತಿ ಅವರು ಸುದ್ದಿಗಳನ್ನು ಕೊಡ್ತಾ ಇದ್ದಾರೆ ವೀಕ್ಷಕರೇ. ಸೊ ಅವರೆಲ್ಲರಿಗೂ ಕೂಡ ಈ ರೀತಿ ನಾನು ದಿನ ಲೈವನ್ನು ಬಂದು ಏನು ರಿಯಲ್ ಅಪ್ಡೇಟ್ ಇದೆ ಅಥವಾ ಇವ್ರು ಏನು ಅಪ್ಡೇಟ್ಗಳನ್ನು ಕೊಡ್ತಾ ಇದ್ದಾರೆ ಅದು ನಿಜನಾ ಸುಳ್ಳ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ನಾನು ಲೈವ್ನಲ್ಲಿ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ಸೊ ಅಲ್ಲಿವರೆಗೂ ಈಗ ಕೆಲವು ಇವತ್ತಿನ ಮೇನ್ ಮೇನ್ ಅಪ್ಡೇಟ್ಗಳು ಅಥವಾ ಏನೇನು ಸುಳ್ಳು ಸುದ್ದಿಗಳು ಬಂದಿದೆ ಅದನ್ನು ನಾನು ಪಾಯಿಂಟ್ ಮಾಡ್ಕೊಂಡಿದ್ದೀನಿ. ಅದರ ಜೊತೆಗೆ ಬಂದಂಥ ಕೆಲವೊಂದು ಅಪ್ಡೇಟ್ಗಳನ್ನು ಸಹ ನಾನು ಇಲ್ಲಿ ನೋಟ್ ಮಾಡ್ಕೊಂಡಿದ್ದೀನಿ. ಅದೆಲ್ಲವನ್ನು ಕೂಡ ನಾನು ಇವತ್ತು ಲೈವ್ನಲ್ಲಿ ತಿಳಿಸ್ತಾ ಹೋಗ್ತೀನಿ. ದಿನ ಈ ರೀತಿ ಸಂಜೆ ಬಂದು, ಅಂದರೆ ಈಗ S I T ತನಿಖೆ ನಡೀತಾ ಇದೆ. ಈಗ ಸುದ್ದಿ ಮಾಡೋದಕ್ಕೆ ಯಾವುದೇ ಅಫಿಷಿಯಲ್ ಅಪ್ಡೇಟ್ ಬರ್ತಾ ಇಲ್ಲ, ಚಿಕ್ಕ ಪುಟ್ಟ ಅಪ್ಡೇಟ್ಗಳು ಬರ್ತಾ ಇದೆ ಅಷ್ಟೇ. ಅದು ಬಿಟ್ಟರೆ ಏನು ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಅದೆಲ್ಲವೂ ಕೂಡ ಇನ್ಸೈಡಲ್ಲಿ ನಡೀತಾ ಇರುವಂಥದ್ದು. ಮೇಲ್ನೋಟಕ್ಕೆ ನಾವೇನು ಅಂದ್ಕೊಂಡಿದ್ವಿ ಅಥವಾ ಯಾವ ರೀತಿ ಇನ್ವೆಸ್ಟಿಗೇಷನ್ ಆಗುತ್ತೆ ಅದು ಗೊತ್ತಾಗ್ತಾ ಹೋಗುತ್ತೆ. ಅದು ಇನ್ವೆಸ್ಟಿಗೇಷನ್ ಕರೆಕ್ಟಾಗಿ ಆಗ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದು ಮೇಲ್ನೋಟಕ್ಕೇ. ಈಗ ನಾವು ಅಂದ್ಕೊಂಡಾಗೇ ಎಸ್ I T ಅವರು ಏನು ಭೀಮಣ್ಣನ ಸ್ಥಳ ಮಜಾರಾಗಬೇಕಾಯಿತು, ಆಯಿತು. ಅದಾದ ನಂತರ exhumation ಆಯಿತು. ಆ್ಯಂಡ್ ಅದಾದ ನಂತರ ಏನು ಈಗ ಇವತ್ತು ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ಏನು ಈ ರೆಕಾರ್ಡ್ಸ್ಗಳನ್ನು ಹುಡುಕ್ತಾ ಇದ್ದಾರೆ ಮತ್ತು ಅಲ್ಲಿ ಇನ್ವೆಸ್ಟಿಗೇಷನನ್ನು ಮಾಡ್ತಾಯಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ಒಂದು ಕರೆಕ್ಟ್ ಫ್ಲೋಲ್ಲಿ ಹೋಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ವೀಕ್ಷಕರೇ. ಆ್ಯಂಡ್ ಅದರ ಬಗ್ಗೆ ಯಾವುದೇ ರೀತಿಯಾದ ಅಫಿಷಿಯಲ್ ಅಪ್ಡೇಟ್ಗಳು ಬರ್ತಾ ಇಲ್ಲ. ನೋಡೋಣ, ಅದು ಇನ್ನೂ ಒಂದು ಹತ್ತರಿಂದ ಹದಿನೈದು ದಿನಗಳು ಆಗ್ಬೋದು ಏನಾದರೂ ಒಂದು ಅಪ್ಡೇಟ್ ಗೊತ್ತಾಗೋದಕ್ಕೆ. ಅಲ್ಲಿವರೆಗೆ ನಾವು ಸುಮ್ಮನೆ ಇರಬೇಕು ಅಂದ್ಕೊಂಡು ಇದ್ದೆ, ನಾನು ಅಂದ್ಕೊಂಡಿದ್ದೆ. ಬಟ್ ಈಗ ಮಾಧ್ಯಮಗಳಲ್ಲೇ ಬರ್ತಾ ಇರೋದನ್ನ ನೋಡಿ ಈಗ ಬೇರೆಯವರೆಲ್ಲ ಬಿಡಿ ನಂಬಿದಾರೋ ಇಲ್ವೋ ಅನ್ನುವಂಥದ್ದು ಗೊತ್ತಿಲ್ಲ. ಬಟ್ ನಮ್ಮವರೇ ನಮ್ಮ ಸಬ್ಸ್ಕ್ರೈಬರ್ಸ್ ಅಥವಾ ನಮ್ಮ ಅಕ್ಕಪಕ್ಕ ಇರೋರನ್ನೇ ನಮ್ಮನ್ನು ಕೇಳ್ತಾ ಇದ್ದಾರೆ, ಇದು ನಿಜನಾ? ಇವತ್ತು ಉದಾಹರಣೆಗೆ ಯಾವುದೋ ಉಲ್ಟಾ ಹೊಡೆದ ಭೀಮಾ ಅಂತ ಬಂತು, ಓ ಭೀಮಾ ಉಲ್ಟಾ ಹೊಡೆದ. ನೆಕ್ಸ್ಟ್ ಅನನ್ಯ ಭಟ್ಟಾಯಿ ಸುಜಾತ ಅವರು ಅರೆಸ್ಟ್ ಆದ್ರ ಅಂತ ಬಂತು, ಓ ಅರೆಸ್ಟ್ ಆದ್ರ ಅಂತ ನಮ್ಮನ್ನೇ ಕೇಳ್ತಾರೆ. ಅದಾದ ನಂತರ ಬುರುಡೆ ಗ್ಯಾಂಗ್ಗೆ ಅರೆಸ್ಟ್ ಆದ ಸಂಕಷ್ಟ, ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಾಪತ್ತೆ ಆಗಿದ್ದಾರೆ, ಮನೇಲಿಲ್ಲ, ಈ ರೀತಿಯಾದ ಸುದ್ದಿಗಳು ಬರ್ತಾ ಇದೆ ವೀಕ್ಷಕರೇ. ನಾವು ಅವ್ರ ಜೊತೆಲೇ ಇರ್ತೀವಿ, ಜೊತೆಲೇ ಇದ್ರೂ ನಮಗೆ ಈ ನ್ಯೂಸ್ ನೋಡಿದ ತಕ್ಷಣ ಓ ನಾಪತ್ತೆ ಆಗಿದ್ದಾರಾ ಅಂತ ಅನಿಸುತ್ತೆ. ಸೊ ಆ ಲೆವೆಲ್ಗೆ ನ್ಯೂಸ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಅವೆಲ್ಲವನ್ನೂ ಕೂಡ ನಾನು ನಿಮಗೆ ಇವತ್ತು ತಿಳಿಸ್ತಾ ಹೋಗ್ತೀನಿ. ಏನು ಸತ್ಯ ಇದೆ ಸತ್ಯನ ಹಂಚೋಣ, ಈ ಸುಳ್ಳು ಸುದ್ದಿಗಳನ್ನು ನಿಯಂತ್ರಣ ಮಾಡೋದಕ್ಕೆ. ಸೊ ನಾನು ಪ್ರತಿನಿತ್ಯ ಏನು ಇನ್ನೂ ಟೈಮ್ ಇದೆ ಎಸ್ I ಟಿಯಿಂದ ಅಪ್ಡೇಟ್ ಬರೋದಕ್ಕೆ, ಅಲ್ಲಿವರೆಗೂ ಜನಗಳನ್ನು ಈ ಸುಳ್ಳು ಸುದ್ದಿಗಳಿಗೆ ಕಿವಿ ಕೊಡಿಸೋದನ್ನು ಕಮ್ಮಿ ಮಾಡಿಸಿ ಏನಿದೆ ಇವತ್ತಿನ ಸುದ್ದಿಗಳು ಅನ್ನುವಂಥದ್ದನ್ನ ಇದೇ ರೀತಿ ಒಂದು ರಾತ್ರಿ ಒಂಬತ್ತು ಅಥವಾ ಹತ್ತು ಗಂಟೆಗೆ ಬಂದು ತಮ್ಮೆಲ್ಲರಿಗೂ ಕೂಡ ತಿಳಿಸ್ತೀನಿ. ಸೊ ಲೈವನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ಇನ್ನು ಒಂದು ನಿಮಿಷಗಳ ಕಾಲ ನಂತರ ನಾನು ಲೈವ್ ಒಂದು ಅಥವಾ ಎರಡು ನಿಮಿಷಗಳ ನಂತರ ನಾನು ಇವತ್ತಿನ ಒಂದು ಲೈವಿನ ಮೇನ್ ಟಾಪಿಕ್ಕಿಗೆ ಹೋಗ್ತೀನಿ. ಅಂದರೆ ಇವತ್ತಿನ ಮೇನ್ ಅಪ್ಡೇಟ್ಗಳು ಏನಿದೆ ನಿಮಗೆ ಹಿಂದೆ ಟಿ ವಿಯಲ್ಲಿ ಕಾಣ್ತಾ ಇರ್ಬೋದು, ಕೆಲವೊಂದು ಪಾಯಿಂಟ್ಸ್ಗಳು ಬರ್ತಾ ಇದೆ. ಸೊ ಅದೆಲ್ಲದ ಬಗ್ಗೆ ಇವತ್ತು ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ತಮ್ಮೆಲ್ಲರಿಗೂ ಕೂಡ ಅಪ್ಡೇಟ್ ಅಥವಾ ಸುದ್ದಿಗಳ ಏನು ಬಂದಿದೆ ಅದರ ಒಂದು ನಿಜಾಂಶವನ್ನು ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ಅಷ್ಟರೊಳಗೆ ಒಂದು ಒಂದರಿಂದ ಎರಡು ನಿಮಿಷದ ಒಳಗಡೆ ಶುರು ಮಾಡ್ತೀನಿ. ಅಷ್ಟರೊಳಗೆ ಯಾರೆಲ್ಲ ಲೈವ್ನ ನೋಡ್ತಾ ಇದ್ದಾರೆ, ದಯವಿಟ್ಟು ನೀವೇ ನಿಮ್ಮ ಗ್ರೂಪ್ಗಳಿಗಾಗಿರ್ಬೋದು ಅಥವಾ ಹೋರಾಟಗಾರರು ಗ್ರೂಪ್ಗಳನ್ನು ಮಾಡ್ಕೊಂಡಿರ್ತಾರೆ, ನೀವೇ ಗ್ರೂಪ್ಗಳಿಗೆ ಲೈವನ್ನು ಶೇರ್ ಮಾಡಿ ಇನ್ನಷ್ಟು ಜನರಿಗೆ ಈ ಸತ್ಯವನ್ನು ತಿಳಿಸೋದಕ್ಕೆ ಪ್ರಯತ್ನವನ್ನು ಪಡೋಣ. ಈಗ ಸ್ಯಾಟಲೈಟ್ ಮಾಧ್ಯಮಗಳು ಎಲ್ಲ ಟಿ ವಿಗಳಲ್ಲಿ ಬರ್ತಾ ಇರ್ತದೆ, ಯೂಟ್ಯೂಬ್ಗಳಲ್ಲಿ ಎಲ್ಲ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ಬರ್ತಾ ಇರುತ್ತೆ. ಬಟ್ ಅವರು ರೀಚ್ ಮಾಡಿಸಿದಷ್ಟು ರೀಚ್ ಮಾಡಿಸೋದಕ್ಕಾಗಲ್ಲ. ನಮ್ಮದು ಯಾವುದೋ ಒಂದು ಚಿಕ್ಕದು ಏನು ಅದು ಹಂಡ್ರೆಡ್ ಪರ್ಸೆಂಟ್ ಅಂದ್ಕೊಂಡ್ರೆ ನಮ್ಮದು ಏನೊಂದು ಒನ್ ಪರ್ಸೆಂಟು ಟೂ ಪರ್ಸೆಂಟು ಅಷ್ಟೇ ಜನಗಳಿಗೆ ರೀಚ್ ಆಗುವಂಥದ್ದು. ಸೊ ಅಷ್ಟರಿಂದನೇ ಒಂದು ದೊಡ್ಡ ಮಟ್ಟದಲ್ಲಿ ಅಷ್ಟರಿಂದನೇ ನಾವು ನೆಕ್ಸ್ಟ್ ಮುಂದೆ ಹೋಗೋಣ. ಈಗ ನೀವುಗಳು ನೋಡ್ತಾ ಇದ್ದೀರಾ, ನಿಮಗೆ ಸತ್ಯ ನಿಂತ ತಿಳಿದ ನಂತರ ನೀವೇ ಇನ್ನೊಬ್ಬರಿಗೆ ಶೇರ್ ಮಾಡ್ತೀರಾ, ವಿಡಿಯೋ ಶೇರ್ ಮಾಡ್ತೀರಾ ಇಲ್ವೋ ಅನ್ನೋಂಥದ್ದು ಗೊತ್ತಿಲ್ಲ. ಸುದ್ದಿಯನ್ನು ಈ ರೀತಿ ಯಾರಾದರೂ ಈ ರೀತಿ ಸುಳ್ಳು ಸುದ್ದಿಗಳನ್ನು ನೋಡಿಕೊಂಡು ಅದ್ರ ಬಗ್ಗೆ ಮಾತನಾಡಬೇಕಾದ್ರೆ ನೀವೇ ಓ ಇಲ್ಲ ಇದು ಸುಳ್ಳು ಸುದ್ದಿ ಅನ್ನುವಂಥದ್ದನ್ನ ನೀವೇ ಅವ್ರಿಗೆ ಅರ್ಥವನ್ನು ಮಾಡಿಸ್ತೀರಾ. ಸೊ ಆ ಒಂದು ಕಾರಣದಿಂದ ಇವತ್ತು ಲೈವ್ ಬಂದು ವೀಕ್ಷಕರೇ ತಮ್ಮೆಲ್ಲರಿಗೂ ಕೂಡ ಸತ್ಯಾಂಶ ಏನು ಇದೆ ಇವತ್ತಿಂದು ಅಥವಾ ಸುಳ್ಳು ಸುದ್ದಿಗಳು ಏನಿದೆ, ಸೊ ಇದನ್ನೆಲ್ಲವನ್ನು ಕೂಡ ಬಯಲು ಮಾಡ್ತಾ ಹೋಗೋಣ. ಎಸ್, ದಯವಿಟ್ಟು ಶೇರ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಅವ್ರಿಗೆ ಅರ್ಥವನ್ನು ಮಾಡಿಸ್ತೀರಾ. ಸೊ ಆ ಒಂದು ಕಾರಣದಿಂದ ಇವತ್ತು ಲೈವ್ ಬಂದು ವೀಕ್ಷಕರೇ ತಾವೆಲ್ಲರೂ ಕೂಡ ಸತ್ಯಾಂಶ ಏನು ಇದೆ ಇವತ್ತಿಂದು ಅಥವಾ ಸುಳ್ಳು ಸುದ್ದಿಗಳು ಏನಿದೆ, ಸೊ ಇದನ್ನೆಲ್ಲವನ್ನು ಕೂಡ ಬಯಲು ಮಾಡ್ತಾ ಹೋಗೋಣ. ಎಸ್, ದಯವಿಟ್ಟು ಶೇರ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಎಸ್ ವೀಕ್ಷಕರೇ, ಈಗ ಒಂದು ಸಾವಿರ ಜನ ಲೈವನ್ನು ನೋಡ್ತಾ ಇದ್ದೀರಾ. ಸೊ ಈಗ ಲೈವನ್ನು ಶುರು ಮಾಡೋಣ. ಅಟ್ಲೀಸ್ಟ್ ವಿಡಿಯೋ ಶೇರ್ ಆಗುತ್ತೋ ಅನ್ನುವಂಥದ್ದು ಗೊತ್ತಿಲ್ಲ, ನಿಮ್ಗಳಿಗೆ ಇನ್ಫಾರ್ಮೇಷನ್ ಶೇರ್ ಆದರೆ ನಂಬಿಕೆ ಇದೆ, ನೀವುಗಳೇ ಇನ್ನೊಬ್ಬರಿಗೆ ಬಾಯಿ ಮುಖಾಂತರನಾದ್ರೂ ಏನು ಸುಳ್ಳು ಸುದ್ದಿ ಹರಡುವುದನ್ನು ಕಂಟ್ರೋಲ್ ಮಾಡ್ಕೊಂಡು ನಿಜ ಏನಿದೆ ಅನ್ನುವಂಥದ್ದನ್ನ ತಿಳಿಸ್ತೀರಾ. ಎಸ್, ಈಗ ಮೊದಲನೇದಾಗಿ ಈಗ ನನ್ನ ಮೇಲೆ ಆದಂಥ ಒಂದು ಸುಳ್ಳು ಸುದ್ದಿಯನ್ನೇ ನಾನು ಇವತ್ತು ಮೊದಲನೇದಾಗಿ ತಗೋತೀನಿ ವೀಕ್ಷಕರೇ. ಏನಂದರೆ, power T V Suvarna news ಚಾನಲಲ್ಲಿ ನನ್ನ ಹೆಸರು ತಗೊಂಡು, ಚಾನಲ್ ಹೆಸರನ್ನು ತಗೊಂಡು ಒಂದು ಸುದ್ದಿ ಬಂತು. ರಿಪಬ್ಲಿಕಲ್ಲೂ ಕೂಡ ಬಂತು. ರಿಪಬ್ಲಿಕಲ್ಲಿ ಒಂದು ರೀತಿಯಲ್ಲಿ ಈ ಮಧ್ಯಂತರ ವರದಿ ರೀತಿ ಕೊಟ್ಟರು. ಈಗ ಅದು ಬಿಡಿ, ಪವರ್ ಟಿ ವಿ ಸುವರ್ಣ ನ್ಯೂಸಲ್ಲಿ ಬರ್ತಾ ಇರುವಂಥದ್ದು ಏನು ಅಂದರೆ, ಪಾಯಿಂಟ್ ನಂಬರ್ ಲೆವೆನ್ ಎ ಏನಿದೆ, ಭೀಮಾ ಪಾಯಿಂಟ್ ನಂಬರ್ ಲೆವೆನ್ನಲ್ಲಿ ಒಂದು ದಿನ ಅಲ್ಲಿ ಎಕ್ಸುಮೇಷನನ್ನು ಮಾಡಿದಾಗ ಅಲ್ಲಿ ಬಗಿತಾನೆ, ಅಲ್ಲಿ ಯಾವುದೇ ರೀತಿಯಾದ ಮೂಳೆಗಳು ಸಿಗಲ್ಲ. ಅದಾದ ನಂತರ ಮಾರನೇ ದಿನ ಇದ್ದಕ್ಕಿದ್ದಂತೆಯೇ ಆ ಮಾರ್ಕ್ ಮಾಡಿದಂಥ ಪಾಯಿಂಟ್ಗಳನ್ನು ಬಿಟ್ಟು ಇನ್ನೊಂದು ಪಾಯಿಂಟ್ಗೆ ಸಡನ್ನಾಗಿ ಏನೋ ಜ್ಞಾನೋದಯ ಆಗಿದ್ದ ರೀತಿಯಲ್ಲಿ ಹೋಗ್ಬಿಟ್ಟು ಒಂದು ಪಾಯಿಂಟನ್ನು ಮಾರ್ಕ್ ಮಾಡಿ ಇಲ್ಲಿ ಬಗಿರಿ ಅಂತ ಹೇಳ್ತಾನೆ. ಅದು ಲೆವೆನ್ ಪಾಯಿಂಟ್ ಎ ಅಂತ ಮಾಡ್ಕೊಳ್ತಾರೆ. ಆ ಒಂದು ಪಾಯಿಂಟ್ನಲ್ಲಿ ಮೂಳೆಗಳು ಪತ್ತೆ ಆಗುತ್ತೆ ವೀಕ್ಷಕರೇ. ತಲೆ ಬುರುಡೆ ಸಮೇತ ಪತ್ತೆ ಆಗಿದೆ ಅಂತಹ ಒಂದು ಮಾಹಿತಿ ಬಂತು. ಬಟ್ ಗಂಡಸಿನದ ಅಥವಾ ಅಲ್ಲಿ ಮೇಲ್ ಬಿದ್ದಿತ್ತಾ ಕೆಳಗೆ ಬಿದ್ದಿತ್ತಾ ಮೂಳೆ, ಅಂದರೆ ಮಣ್ಣೊಳಗಿತ್ತ ಅಥವಾ ಮೇಲೆ ಕಾಣೋ ರೀತಿ ಇತ್ತಾ ಅನ್ನುವಂಥದ್ದು ಯಾವುದೇ ಅಪ್ಡೇಟ್ಗಳಿಲ್ಲ. ಬಟ್ ನ್ಯೂಸಲ್ಲಿ ಬರ್ತಾ ಇರುವಂಥದ್ದು ಏನು ಅಂದರೆ, ನಾವು ಹಿಂದೆ ಈ ಧರ್ಮಸ್ಥಳದ ಪ್ರಕರಣಕ್ಕೆ ಕುರಿತು ಭೀಮಾ ಬರೋದಕ್ಕೂ ಮುಂಚೆನೇ ಈ ಒಂದು ಗ್ರೌಂಡ್ ರಿಪೋರ್ಟನ್ನು ಮಾಡ್ತಾಯಿದ್ವಿ. ಕಾಡಿನೊಳಗಡೆ ಹೋಗ್ತಾಯಿದ್ವಿ. ಅಲ್ಲಿ ನಮ್ಗೆ ಸ್ಥಳೀಯರು ಏನು ಹೇಳ್ತಾಯಿದ್ರು, ಈ ಒಂದು ಕಾಡಿನಲ್ಲಿ ಏನೋ ಒಂದು ಪತ್ತೆ ಅಂದರೆ ಮೂಳೆಗಳು ಪತ್ತೆ ಆಗಿತ್ತು ಅಥವಾ ದೇಹ ಪತ್ತೆ ಆಗಿತ್ತು ಅಂತಿದ್ರು. ನಾವೇನು ಮಾಡ್ತಾಯಿದ್ವಿ, ಕಾಡಿನೊಳಗಡೆ ಹೋಗ್ತಾಯಿದ್ವಿ. ಯಾವ ಕಾಡು ಅಂತ ಇಲ್ಲಿ ಹೇಳೋದಿಲ್ಲ, ಜನಗಳಿಗೆ ಗೊತ್ತು. ಇವತ್ತು ಏನು ನ್ಯೂಸ್ನಲ್ಲಿ ಬರ್ತಾಯಿದೆ ಆ ಕಾಡುಗಳನ್ನ ನಾವು ಹೋಗಿರುವಂಥದ್ದು ನಮ್ಗೆ ಅಲ್ಲೇ ಗೊತ್ತಾಗೋಯ್ತು ಇದು ಸತ್ಯದ ನ್ಯೂಸು ಸುಳ್ಳ ನ್ಯೂಸು ಅನ್ನುವಂಥದ್ದು. ಇವತ್ತು ಹೇಳ್ತಾ ಇರುವಂಥದ್ದು ಬಂಗ್ಲೆಗುಡ್ಡೆ ಕಾಡಿಗೆ ಹೋಗಿದ್ದಾರೆ ಅನ್ನುವಂಥದ್ದು. ಬಟ್ ನಾವು ಹೋಗಿರುವಂಥದ್ದು ಹಿಂದೆ ಬಂಗ್ಲೆಗುಡ್ಡೆ ಕಾಡಲ್ಲ, ಅದು ಬೇರೆ ಕಾಡು. ನೋಡೋಣ, ಆದರೆ ಇವತ್ತಿನ ಲೈವ್ನಲ್ಲಿ ಅದು ಯಾವ ಕಾಡು ಅಂತ ಹೇಳ್ತೀನಿ. ಆ ಒಂದು ಕಾಡಿಗೆ ಹೋಗಿ ಗ್ರೌಂಡ್ ರಿಪೋರ್ಟನ್ನು ಮಾಡ್ಕೊಂಡು ಬರ್ತೀವಿ. ಸೊ ಆ ಒಂದು ವಿಡಿಯೋವನ್ನು ಇಟ್ಕೊಂಡು ಇವತ್ತಿನ ಒಂದು ನ್ಯೂಸ್ನಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಹನ್ನೊಂದು ಪಾಯಿಂಟ್ ಎನಲ್ಲಿ ಏನು ಇದು ಮೂಳೆಗಳ ಪತ್ತೆ ಆಗಿದೆ, ಅದನ್ನೇ ನಾವೇ ತಗೊಂಡೋಗಿ ಇಲ್ಲಿ ಪ್ಲ್ಯಾಂಟನ್ನು ಮಾಡಿದ್ದೀವಿ. ಅಭಿಷೇಕ ತಗೊಂಡೋಗಿ ಅಲ್ಲಿ ಮೂಳೆಗಳನ್ನ ಹಾಕಿ ಬಂದಿದ್ದಾನೆ. ಮತ್ತು ಇನ್ನೊಂದು ಮಾಧ್ಯಮದಲ್ಲಿ ಅಭಿಷೇಕ್ ಜೊತೆಗೆ ಜಯಂತ್ ಸರ್, ಜಯಂತ್ ಟಿ ಅವರು ಕೂಡ ಇದ್ದಾರೆ. ಸೊ ಇವರು ಕೂಡ ಹೋಗಿ ಅಲ್ಲಿ ಮೂಳೆಗಳನ್ನು ಹಾಕಿ ಬಂದಿರುವಂಥದ್ದು, ಅದಕ್ಕಾಗಿ ಭೀಮಾಗೆ ಮೂಳೆಗಳು ಸಿಕ್ಕಿದೆ ಅಂತ ಬರ್ತಾ ಇದೆ. ಮತ್ತು ಇನ್ನೊಂದನ್ನು ಹೇಳ್ತಾ ಇದ್ದಾರೆ ಏನಂದರೆ, ಹನ್ನೊಂದನೇ ಪಾಯಿಂಟ್ನಲ್ಲಿ ಯಾವಾಗ ಸಿಗಲ್ಲ, ಆಗ ಬೇರೆ ಎಲ್ಲೋ ಒಂದು ಕಡೆಯಿಂದ ಒಂದು ಗಂಡಸಿನ ಮೂಳೆಯನ್ನು ತಗೊಂಡೋಗಿ ನಾವು ಅಲ್ಲಿಂದ ಒಂದು ನೂರು ಮೀಟರ್ ದೂರದಲ್ಲಿರುವಂತಹ ಏನು ಈ ಹನ್ನೊಂದು ಪಾಯಿಂಟ್ ಎ ಏನು ಮಾರ್ಕ್ ಇದೆ ಆ ಪಾಯಿಂಟ್ಗೆ ತಗೊಂಡೋಗಿ ನಾವು ಮೂಳೆನ ಅಲ್ಲಿ ಹಾಕಿ ಬಂದಿದ್ದೀವಿ ರಾತ್ರಿ ಎನ್ನುವಂಥ ಒಂದು ನ್ಯೂಸ್ ಬರ್ತಾ ಇದೆ. ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಗೊತ್ತು ಈ ಒಂದು ಪ್ರಕರಣ ಏನಿದೆ ಸಾಮಾನ್ಯವಾದ ಪ್ರಕರಣ ಅಲ್ಲ. ಇದು ಹಿಂದೆ ಇರುವಂಥ ಪ್ರಭಾವಿಗಳು ಯಾರು ಅನ್ನುವಂಥದ್ದು ಕೂಡ ಎಸ್ ಐ ಟಿ ಅವರಿಗೆ ಗೊತ್ತಿರ್ಬೋದು. ಆ ಒಂದು ಕಾರಣದಿಂದ ಯಾವ ರೀತಿಯಲ್ಲಿ ಸೆಕ್ಯೂರಿಟಿಯನ್ನು ಹಾಕಿದ್ದಾರೆ, ಯಾವ ರೀತಿಯಲ್ಲಿ ಸೆಕ್ಯೂರಿಟಿ ಫೋರ್ಸಸ್ಗಳಿದೆ ಅನ್ನುವಂಥದ್ದು ತಾವೆಲ್ಲರೂ ಕೂಡ ನೋಡಿರ್ತೀರ. ಭೀಮಾ ಬರ್ಬೇಕಾದ್ರೆ ಯಾವ ರೀತಿ ಇರುತ್ತೆ, ಎ ಎನ್ ಎಫ್ ಫೋರ್ಸ್ ಇರುತ್ತೆ, ಅದಾದ ನಂತರ ಎಷ್ಟು ಪೊಲೀಸು ಇರ್ತಾರೆ, ಎಷ್ಟು ವ್ಯಾನ್ಗಳು, ಎಷ್ಟು ಜೀಪ್ಗಳಿರುತ್ತೆ. ಆ್ಯಂಡ್ ಅದಾದ ನಂತರ ಸ್ಥಳ ಮಾಜರ್ ಯಾವಾಗ ಮಾಡಿದರು ಅದಿನ ದಿನದಿಂದ ಅವರು ಕೊನೆಯ ಪಾಯಿಂಟನ್ನು ಬಗೆಯೋವರೆಗೂ, ಒಂದನೇ ಪಾಯಿಂಟಿಂದ ಕೊನೆಯ ಪಾಯಿಂಟ್ವರೆಗೂ ಪೊಲೀಸವ್ರ ಸೆಕ್ಯೂರಿಟಿ ಇತ್ತು ವೀಕ್ಷಕರೇ. ಗನ್ಮ್ಯಾನ್ ಸಮೇತ ಇಬ್ಬಿಬ್ಬರು ಗನ್ಮ್ಯಾನ್ ಇರ್ತಾಯಿದ್ರು ಯಾವ್ಯಾವ ಪಾಯಿಂಟ್ಗಳನ್ನು ಮಾರ್ಕ್ ಮಾಡಿದ್ದಾರೆ ಅಲ್ಲಿ ಪಾಯಿಂಟ್. ಸೊ ಅಂಥ ಒಂದು ಪಾಯಿಂಟ್ಗಳಲ್ಲಿ ಈಗ ಹನ್ನೊಂದನೇ ಪಾಯಿಂಟ್ ಸಿಗದೇ ಇದ್ದಾಗ ಹನ್ನೊಂದು ಪಾಯಿಂಟ್ ನೆಕ್ಸ್ಟ್ ಡೇ ಏನು ಹನ್ನೊಂದು ಪಾಯಿಂಟ್ ಎಲ್ಲಿ ಮೂಳೆ ಪತ್ತೆ ಆಯಿತು, ಅದನ್ನು ನಾವು ಹೋಗಿ ಹಾಕೋದಕ್ಕೆ ಹೇಗೆ ಸಾಧ್ಯ ಅನ್ನುವಂಥದ್ದು ಗೊತ್ತಿಲ್ಲ. ಇಲ್ಲಿ ಮಾಧ್ಯಮದವರು ದಡ್ಡರ ಈ ವಿಷಯವನ್ನು ತಿಳ್ಕೊಳ್ದಲೇ ಏನು ಸುದ್ದಿಯನ್ನು ಮಾಡ್ತಾಯಿದ್ದಾರೆ, ಸೊ ಅವರು ದಡ್ಡರ ಅಥವಾ ಜನಗಳು ದಡ್ಡರು ಅಂತ ತಿಳ್ಕೊಂಡು ಈ ಒಂದು ನ್ಯೂಸನ್ನು ಮಾಡ್ತಾಯಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ ವೀಕ್ಷಕರೇ. ನೀವೇ ಯೋಚನೆ ಮಾಡಿ. ಈಗ ಇವತ್ತು ಹನ್ನೊಂದನೇ ಪಾಯಿಂಟ್ನಲ್ಲಿ ಏನು exhumation ಮಾಡಿದರೆ ಅಲ್ಲಿ ಏನೂ ಸಿಕ್ಕಿಲ್ಲ. ಎ ಎನ್ ಎಫ್ ಅವರು ಅಥವಾ ಈ ಪೊಲೀಸ್ ಪಡೆ ಏನಿದೆ ಇವರು ಸೆಕ್ಯೂರಿಟಿ ಕಾಯ್ತಾನೇ ಇದ್ದಾರೆ. ಸೊ ಇಪ್ಪತ್ನಾಲ್ಕು ಗಂಟೆ ಗನ್ಮ್ಯಾನ್ಗಳು ಇದ್ದಾರೆ, ಇಪ್ಪತ್ನಾಲ್ಕು ಗಂಟೆನೂ ಕೂಡ ರಾತ್ರಿ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ, ಯಾರೂ ಕೂಡ ಅಲ್ಲಿಗೆ ಹೋಗಬಾರ್ದು ಅಂತ. ಅಂಥದ್ರಲ್ಲಿ ನಾವು ಅವರ ಕಣ್ಣು ತಪ್ಪಿಸಿ ಅಲ್ಲಿ ಹೋಗಿ ಮೂಳೆ ಎಸ್ದು ಬರುವಂಥದ್ದು ನಂಬುವಂಥದ್ದು. ಸೊ ಇದನ್ನು ನ್ಯೂಸ್ನಲ್ಲಿ ಯಾವ ಮಟ್ಟದಲ್ಲಿ ಬರ್ತಾ ಇದೆ ಅಂದರೆ ಬ್ರೇಕಿಂಗ್ ನ್ಯೂಸಲ್ಲಿ ತೋರಿಸ್ತಾ ಇದ್ದಾರೆ. ಚಿನ್ನಯ್ಯ ಯಾರು ಚಿನ್ನ ಈ ಭೀಮಾ ಅಂತ ಏನು ವ್ಯಕ್ತಿ ಇದ್ದಾನೆ, ಸೊ ಇವನು ಎಸ್ ಐ ಟಿ ಮುಂದೆ ಹೇಳಿರುವಂಥದ್ದು ಗೊತ್ತಿಲ್ಲ. ಇಲ್ಲಿ ಎಸ್ ಐ ಟಿ ಅವರು ಏನಾದರೂ ಇನ್ಫಾರ್ಮೇಷನನ್ನು ಇವ್ರಿಗೆ ಕೊಡ್ತಾ ಇದ್ದಾರಾ ಅನ್ನುವಂಥದ್ದು, ಅಥವಾ ಏನಾದರೂ ಇನ್ಫಾರ್ಮೇಷನ್ ಲೀಕ್ ಆಗ್ತಾ ಇದೆಯಾ ಅನ್ನುವಂಥದ್ದು. ಭೀಮಾ ಅಲ್ಲಿ ಈಗ ಹೇಳ್ಬಿಟ್ಟ ಆಗ ಹೇಳ್ಬಿಟ್ಟ ಅನ್ನುವಂಥದ್ದನ್ನ ಫುಲ್ ಏನೋ ಒಂದು ಅಲ್ಲೇ ಅಲ್ಲೇ ಕುತ್ಕೊಂಡು ಎಸ್ ಐ ಟಿಯಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ದನ್ನ ಮುಂದೆ ಕೂತು ನೋಡಿರೋ ರೀತಿ ಇವ್ರುಗಳು ನ್ಯೂಸ್ಗಳನ್ನು ಕೊಡ್ತಾ ಇದ್ದಾರೆ. ಭೀಮಾ ಅವನ ಹಿಂದೆ ಇದ್ದಂತಹ ವ್ಯಕ್ತಿಗಳ ಹೆಸರನ್ನ ಹೇಳ್ದ, ಗಿರೀಶ್ ಮಟ್ಟಣ್ಣವರು, ಜಯಂತ್ ಟಿ ಇವ್ರುಗಳ ಹೆಸರೆಲ್ಲ ಹೇಳ್ತಾ ಇದ್ದಾನೆ. ಅದಾದ ನಂತರ ನೆಕ್ಸ್ಟು ಬುರುಡೆ ಏನು ತಂದಿದ್ದ ಅದು ಇವನೆಲ್ಲ ತಂದಿದ್ದು, ಬೇರೆಯವರೆಲ್ಲ ತಂದಿದ್ದು, ಈ ರೀತಿ ಎಲ್ಲ ಸುದ್ದಿಗಳು ಬರ್ತಾ ಇದೆ. ನೋಡಿ ವೀಕ್ಷಕರೇ, ಈಗ S I T ಬೇಡ, ಈಗ ಭೀಮಾ ಏನು ಅರೆಸ್ಟ್ ಆದ ಅಲ್ಲಿಂದಲೇ ತಗೊಳ್ಳೋಣ. ಅಲ್ಲಿಂದನೇ ಇಲ್ಲಿವರೆಗೂ ಏನು ಸುದ್ದಿಗಳು ಬರ್ತಾ ಇದೆ ಅದೆಲ್ಲವೂ ಕೂಡ ನಂಬುವಂಥದ್ದು, ಕೆಲವೊಂದೊಂದು ಸಣ್ಣ ಪುಟ್ಟ ಅಪ್ಡೇಟ್ಗಳು ನಂಬುವಂಥದ್ದಿದೆ. ಅದನ್ನು ಬಿಟ್ಟರೆ ಬೇರೆಲ್ಲ ಸುದ್ದಿಗಳೇನಿದೆ ಎಲ್ಲವೂ ಕೂಡ ದಾಖಲೆ ಇರದೇ ಇರುವಂಥದ್ದು ವೀಕ್ಷಕರೇ. ಈಗ ನಾನೇ ಇಲ್ಲಿ ಮಾಧ್ಯಮದವರಿಗೆ ಚಾಲೆಂಜ್ ಮಾಡಿ ಕೇಳ್ತೀನಿ, ಇಷ್ಟು ಎಸ್ I ಟಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳನ್ನು ಕೊಟ್ಟಿದ್ದೀರಾ. ಏನು ಭೀಮಾ ಉಲ್ಟಾ ಹೊಡೆದ, ಭೀಮಾ ಹಿಂದೆ ಇರುವಂಥವ್ರ ಹೆಸರುಗಳನ್ನು ಹೇಳಿದ್ದಾನೆ, ಆ್ಯಂಡ್ ಅದಾದ ನಂತರ ಏನು ಅದೇ ಈ ರೀತಿ ಏನು ಸುದ್ದಿಗಳು ಬರ್ತಾ ಇದೆ, ಎಸ್ I ಟಿಯಿಂದ ಈ ಸುದ್ದಿಗಳು ಬಂತು ಅಂತ ಏನು ಹೇಳ್ತಾ ಇದ್ದಾರೆ, ಅದಕ್ಕೆ ಎಸ್ I T ಅವರು ನಿಮಗೆ ಕೊಟ್ಟಿರುವಂಥ ಒಂದು ದಾಖಲೆ ಏನಾದ್ರು ಇದ್ದರೆ ಅದನ್ನು ದಯವಿಟ್ಟು ತೋರಿಸಿ ಅಂತ ಹೇಳ್ತೀನಿ. ಸೊ ಆ ದಾಖಲೆಗಳನ್ನು ಇಟ್ಕೊಂಡು ತೋರಿಸಿ ಅಂತ ಹೇಳ್ತೀನಿ. ಅದು ಎಸ್ ಈ ರೀತಿ ಆಗ್ತಾ ಇರುವಂಥದ್ದು ವೀಕ್ಷಕರೇ. ಇದು ಹನ್ನೊಂದನೇ ಪಾಯಿಂಟ್ನಲ್ಲಿ ಏನು ಇವತ್ತು ಅಪ್ಡೇಟನ್ನು ಕೊಟ್ಟರು. ಹನ್ನೊಂದನೇ ಪಾಯಿಂಟ್ನಲ್ಲಿ ಅಭಿಷೇಕ ತಗೊಂಡೋಗಿ ಇಲ್ಲಿ ಮೂಳೆಯನ್ನು ಹಾಕಿದ್ದ ಅಂತ ಹೇಳಿದರು. ಈಗ ನಿಮ್ಮೆಲ್ಲರಿಗೂ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ, ಅದು ಒಂದು ಸುಳ್ಳು ನ್ಯೂಸ್ ಅಂತ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಬಂದು, ದೂರು ನೀಡಲು ಬಂದಿದ್ದ ಸೌಜನ್ಯ ತಾಯಿಗೆ ಎಸ್ I T ಭೇಟಿಯನ್ನು ನಿರಾಕರಿಸಿದ ಪೊಲೀಸರು. ಅಂದರೆ ವೀಕ್ಷಕರೇ, ಇವತ್ತು ಸೌಜನ್ಯ ತನಿಖೆಯನ್ನು ಮರು ತನಿಖೆಯನ್ನು ಮಾಡೋದಕ್ಕೆ ಸೌಜನ್ಯ ತಾಯಿ ಮತ್ತು ಅವರ ಮನೆಯವರೆಲ್ಲರೂ ಕೂಡ ಹೋಗಿ ಎಸ್ I ಟಿಗೆ ಕಂಪ್ಲೇಂಟನ್ನು ಕೊಡ್ತಾರೆ. ಏನು ನಮ್ಮ ಮಗಳು ಏನು ಎರಡು ಸಾವಿರದ ಹನ್ನೆರಡರಲ್ಲಿ ಅತ್ಯಾಚಾರ ಕೊಲೆ ಆಗಿದೆ, ಸೊ ಅದಕ್ಕೆ ನ್ಯಾಯವನ್ನು ಕೊಡಿಸಿ ಅದು ನಿಮ್ಮಿಂದ ತನಿಖೆ ಆಗಬೇಕು ಅಂತ ಒಂದು ಕಂಪ್ಲೇಂಟ್ ಕೊಂಡೋಗೋದಕ್ಕೆ ಹೋಗ್ತಾರೆ ವ್ಯಕ್ತರ ವೀಕ್ಷಕರೇ. ಬಟ್ ಸುದ್ದಿಗಳಲ್ಲಿ ಏನು ಬರುತ್ತೆ ಅಂದರೆ, ಹೋಗ್ತಾರೆ, ಹೋದ ನಂತರ ಅವ್ರನ್ನ ಎಸ್ I ಟಿಯನ್ನು ಭೇಟಿ ಮಾಡೋದಕ್ಕೆ ಅವಕಾಶವನ್ನು ಕೊಡೋದಿಲ್ಲ ಅನ್ನುವಂಥ ಸುದ್ದಿ ಬರುತ್ತೆ. ಆದರೆ ಈಗ ನಿಮಗೆ ಇಲ್ಲಿ ಪ್ರೂಫನ್ನು ತೋರಿಸ್ತೀನಿ ನೋಡಿ. ಸೌಜನ್ಯ ಮನೆಯವರು ಕಾಣಿಸ್ತಾ ಇದೆಯಲ್ಲೋ ಅಂತ ಗೊತ್ತಿಲ್ಲ ನೋಡಿ. ಸೌಜನ್ಯ ಮನೆಯವರು ಎಸ್ I ಟಿಗೆ ಕಂಪ್ಲೇಂಟನ್ನು ಕೊಟ್ಟು ಆನಂತರ ಎಸ್ I T ಅವರು ಹಿಂಬಾರವನ್ನು ಹಾಕಿಕೊಟ್ಟಿರುವಂಥದ್ದು. ಹಿಂಬಾರದಲ್ಲಿ ಏನಿದೆ ಅಂದರೆ, ತಾವು ನೀಡಿದ ಅರ್ಜಿಯನ್ನು ಪರಿಶೀಲಿಸಿದ್ದು ಈ ಅರ್ಜಿ ಅಂಶಗಳ ಬಗ್ಗೆ ಎಸ್ I TU ತನಿಖೆ ನಡೆಸುತ್ತಿರುವ ಧರ್ಮಸ್ಥಳದ ಪೊಲೀಸ್ ಇಲ್ಲಿ ಕ್ರೈಮ್ ನಂಬರ್ ಇದೆ. ಪ್ರಕರಣದ ತನಿಖೆಯ ಸಮಯದಲ್ಲಿ ಪರಿಶೀಲಿಸಿ ಸೂಕ್ತ ರೀತಿಯಲ್ಲಿ ಅಳವಡಿಸಲಾಗುವುದು. ಅಂದರೆ ರಿಸೀವ್ ಮಾಡ್ಕೊಂಡಿರುವಂಥ ಒಂದು ಹಿಂಬಾರವನ್ನು ಹಾಕ್ಕೊಟ್ಟಿದ್ದಾರೆ. ಬಟ್ ಮಾಧ್ಯಮಗಳಲ್ಲಿ ಬರ್ತಾ ಇರುವಂಥದ್ದು ಎಸ್ I ಟಿಗೆ ಸೌಜನ್ಯ ಮನೆಯವರು ಭೇಟಿ ಮಾಡೋದಕ್ಕೆ ಅವಕಾಶಗಳು ಸಿಕ್ಕಿಲ್ಲ ಅನ್ನುವಂಥದ್ದು ಈಗ ಗೊತ್ತಾಗಿದೆ ವೀಕ್ಷಕರೇ ತಮ್ಮೆಲ್ಲರಿಗೂ ಕೂಡ. ಸೌಜನ್ಯ ಮನೆಯವರು ಹೋಗಿ ಎಸ್ I ಟಿಗೆ ಕಂಪ್ಲೇಂಟನ್ನು ಕೊಟ್ಟಿರುವಂಥದ್ದು. ಸೊ ಈಗ ಇದರ ಬಗ್ಗೆ ಸ್ವಲ್ಪ ಡೀಪಾಗಿ ಮಾತಾಡ್ತಾ ಹೋಗೋಣ. ಅಂದರೆ ಕಂಪ್ಲೇಂಟ್ನಲ್ಲಿ ಏನನ್ನ ಮೆನ್ಷನ್ ಮಾಡಿದ್ದಾರೆ ಅನ್ನುವಂಥದ್ದು ವೀಕ್ಷಕರೇ. ಈಗ ಕಂಪ್ಲೇಂಟ್ ಕಾಪಿಯಲ್ಲಿ ಏನಿದೆ ಅನ್ನುವಂಥದ್ದನ್ನ ಓದ್ತಾ ಹೋಗ್ತೀನಿ. ವಿಷಯ: ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಒಂಬತ್ತರಂದು ಧರ್ಮಸ್ಥಳದಲ್ಲಿ ನನ್ನ ಮಗಳು ಕುಮಾರಿ ಸೌಜನ್ಯ ಭೀಕರ ಹಿಂಸೆ ಮತ್ತು ಬರ್ಬರ ಅತ್ಯಾಚಾರಗೊಳಗಾಗಿ ಕೊನೆಯುಸಿರೆಳೆದಳು. ಎಸ್ I TU ತ ತನಿಖೆಗೊಳಪಡಿಸಿರುವ ಚೆನ್ನ ಚಿನ್ನಯ್ಯನಿಗೆ ಸೌಜನ್ಯಳ ಮೇಲೆ ನಡೆದ ಅಪರಾಧಗಳ ಬಗ್ಗೆ ತಿಳಿದಿರುವ ಕುರಿತು. ಇದನ್ನು ವೀಕ್ಷಕರೇ, ಸೌಜನ್ಯರವರ ತಾಯಿ ಕುಸುಮಾವತಿಯವರು ಶ್ರೀ ಪ್ರಣವ್ ಮೋಹಂತಿ ಯಾರು ಎಸ್ I ಟಿಯ ಮುಖ್ಯಸ್ಥರಿದ್ದಾರೆ, ಸೊ ಅವರಿಗೆ ಬರೆದಿರುವಂಥ ಒಂದು ಲೆಟರ್. ನಾನೀಗ ಆಲ್ರೆಡಿ ಲೆಟರ್ನ ಓದಿದ್ದೀನಿ. ಈಗ ಓದ್ತಾ ಹೋದರೆ ಓದೋದಕ್ಕಿಂತ ಏನು ಇದೆ ಅನ್ನುವಂಥದ್ದನ್ನ ಹೇಳ್ತೀನಿ ವೀಕ್ಷಕರೇ. ಈಗ ಏನು ಸೌಜನ್ಯ ಅತ್ಯಾಚಾರ ಕೊಲೆ ಆಯಿತು, ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ತನಿಖೆಗಳಾಗಿದೆ. ಆ್ಯಂಡ್ ಅದಾದ ನಂತರ ಏನು ಆರೋಪಿ ಇದೆ ಪತ್ತೆ ಆಗಿಲ್ಲ. ಬಟ್ ಏನು ಅದು ತನಿಖೆ ಅಲ್ಲಿ ಈಗ ಅಲ್ಲಿಗೆ ಒಂಥರ ರೀತಿ ಸ್ಟಾಪ್ ಆಗಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದೀಗ ಎಸ್ I T ಬಂದಿರೋದ್ರಿಂದ ಸೌಜನ್ಯ ಮನೆಯವರು ಎಸ್ I T ಮುಖಾಂತರ ಆದ್ರೂ ನಮ್ಮ ಮಗಳಿಗೆ ನ್ಯಾಯ ಸಿಗ್ಬೋದು ಅಂತ, ಎಸ್ I ಟಿಯಿಂದನಾದರೂ ನಮ್ಮ ಮಗಳಿಗೆ ನ್ಯಾಯ ಸಿಗ್ಬೋದು ಅನ್ನೋ ಒಂದು ಕಾರಣದಿಂದ ಎಸ್ I ಟಿಗೆ ದೂರನ್ನು ದಾಖಲಿಸಿದ್ದಾರೆ ವೀಕ್ಷಕರೇ. ದಾಖಲಿಸಬೇಕಾದ್ರೆ ಅದು ದಾಖಲಿಕೆ ದಾಖಲೆ ಮಾಡಬೇಕು ಅನ್ನುವಂಥದ್ದು ನಿಮಗೆ ಹೇಗೆ ಬಂದು ಬಂತು ಅನ್ನುವಂಥದ್ದು ಅಂದರೆ ವೀಕ್ಷಕರೇ, ಈಗ ಏನು ಭೀಮಾ ಇದ್ದಾನೆ, ಭೀಮಾ ಅಲಿಯಾಸ್ ಚಿನ್ನಯ್ಯ ಅಲಿಯಾಸ್ ಚಿನ್ನ, ಈತ ಕಂಪ್ಲೇಂಟ್ ಲೆಟರ್ನಲ್ಲಿ ಏನು ಮೆನ್ಷನ್ ಮಾಡಿದ್ದ, ಇವನು ಏನೇನು ಅಲ್ಲಿ ಕೆಲಸಗಳನ್ನು ಮಾಡಿದ್ದ ಅದನ್ನು ಮೆನ್ಷನ್ ಮಾಡಿದ್ದ, ಕ್ರಮವಾಗಿ ಈ ಹೆಣಗಳನ್ನು ಹೂತಾಕ್ತಿದ್ದಂಥದ್ದು. ಆ್ಯಂಡ್ ಅದಾದ ನಂತರ ಕೊನೆಯಲ್ಲಿ ಇವನು ಧರ್ಮಸ್ಥಳದಲ್ಲಿ ಧರ್ಮಸ್ಥಳದಿಂದ ಬಿಟ್ಟು ಹೋಗಿದ್ದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದ. ಯಾವಾಗ ಬಿಟ್ಟು ಹೋಗಿದ್ದ, ಸೌಜನ್ಯ ಪ್ರಕರಣ ಆದ ನಂತರ. ಬಟ್ ಅಲ್ಲಿ ಅವನು ಹೇಳ್ತಾನೆ ಸೌಜನ್ಯ ಪ್ರಕರಣದ ದಿವಸ ನಾನು ನನಗೆ ಅದು ಗೊತ್ತಿಲ್ಲ ಅನ್ನುವಂಥದ್ದು ಹೇಳಿರ್ತಾನೆ. ಬಟ್ಟು ಈಗ ಹಿಂದೆ ಯೂಟ್ಯೂಬ್ ಚಾನಲ್ಸ್ಗಳಿಗೆ ಏನು ಅವನು ಇಂಟರ್ವ್ಯೂನ ಕೊಟ್ಟಿದ್ದ, ಬಟ್ ಅಲ್ಲಿ ಅವನು ಬಾಯ್ಬಿಟ್ಟಿರುವಂಥದ್ದು ಏನು ಅಂದರೆ ಸೌಜನ್ಯ ಪ್ರಕರಣದ ರವಿ ಪೂಜಾರಿ ನನ್ನ ಹತ್ರ ಏನೆಲ್ಲ ಆಗಿತ್ತು ಅನ್ನುವಂಥದ್ದನ್ನ ಹೇಳಿದ್ದ. ಆ್ಯಂಡ್ ಅದಾದ ನಂತರ ಅವನಿಗೆ ಕೆಲವೊಂದೊಂದು ಸೌಜನ್ಯ ಪ್ರಕರಣಕ್ಕೆ ಏನೆಲ್ಲ ಆಗಿತ್ತು ಅನ್ನುವಂಥದ್ದು ಅವನಿಗೆ ಗೊತ್ತಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಅವನು ಯೂಟ್ಯೂಬ್ ಇಂಟರ್ವ್ಯೂಗಳಲ್ಲಿ ಹೇಳಿದ್ದ ವೀಕ್ಷಕರೇ. ಸೊ ಅದನ್ನು ನೋಡಿದಂಥ ಸೌಜನ್ಯ ಮನೆಯವರಿಗೆ ಕನ್ಫರ್ಮ್ ಆಗಿದೆ, ಸೊ ಇವನು ಸೌಜನ್ಯ ಪ್ರಕರಣ ಇವನಿಗೆ ಸೌಜನ್ಯ ಪ್ರಕರಣದ ಬಗ್ಗೆ ಗೊತ್ತಿದೆ, ಸೊ ಇವನು ಕೂಡ ಒಬ್ಬ ಅದಕ್ಕೆ ಸಾಕ್ಷಿ ಆಗಿರ್ಬೋದು ಅನ್ನುವಂಥ ಒಂದು ಕಾರಣದಿಂದ ಇವನ ಮೇಲೆ ಸೌಜನ್ಯ ಮನೆಯವರು ದೂರನ್ನು ದಾಖಲು ಮಾಡಿರುವಂಥದ್ದು. ಅಂದರೆ ಈ ಭೀಮನನ್ನು ತನಿಖೆಗೆ ಒಳಪಡಿಸಿ ಸೌಜನ್ಯ ಪ್ರಕರಣವನ್ನು ಕೂಡ ಅದರ ಜೊತೆಗೆ ತನಿಖೆಯನ್ನು ಮಾಡಿ ಇವನ ಮುಖಾಂತರ ಅನ್ನುವಂಥದ್ದು. ಅದರ ಜೊತೆಗೆ ಅವರಲ್ಲಿ ಏನು ಎಸ್ ಹೌದು ವೀಕ್ಷಕರೇ, ಅದೇ ತನಿಖೆಯನ್ನು ಮಾಡಿ ಇವನಿಗೆ ಎಲ್ಲ ಮಾಹಿತಿಗಳು ಗೊತ್ತಿದೆ, ಸೊ ಇವನು ಒಂದು ಸಾಕ್ಷಿ ಆಗಿರಬಹುದು ಅನ್ನೋ ಒಂದು ಕಾರಣದಿಂದ ತನಿಖೆಯನ್ನು ಮಾಡೋದಕ್ಕೆ ಹೇಳಿದ್ದಾರೆ. ಆ್ಯಂಡ್ ಈಗ ಎಸ್ I T ಅವರು ಏನು ಭೀಮನನ್ನು ಅರೆಸ್ಟ್ ಸಾರಿ ಅರೆಸ್ಟ್ ಅಲ್ಲ ಕಸ್ಟಡಿಗೆ ತಗೊಂಡಿರುವಂಥದ್ದು ವಿಚಾರಣೆಗೋಸ್ಕರ, ಅವನೇನು ಬಾಯಿ ಬಿಡ್ತಿಲ್ಲ ಅನ್ನೋ ಒಂದು ಕಾರಣದಿಂದ. ಸೊ ಮತ್ತೆ ಒಂದು ಡೌಟು ಉಟ್ಕೊಂಡಿದೆ ಅವನ ಮೇಲೆ ಎಸ್ I ಟಿಗೆ, ಇವನು ಏನೋ ನಮ್ಮ ಹತ್ರ ಏನೋ ಮುಚ್ಚಿಡ್ತಾ ಇದ್ದಾನೆ ಅನ್ನುವಂಥದ್ದು. ಏನು ಅಂದರೆ ಎಸ್ I T ತನಿಖೆಯಲ್ಲಿ ಭೀಮಾ ಏನು ಸೌಜನ್ಯ ಪ್ರಕರಣದ ಬಗ್ಗೆ ಹೇಳ್ತಾನೆ. ಆಗ ಸೌಜನ್ಯ ಬಾಡಿ ಏನು ಮಣ್ ಮಣ್ಣಸಂಕದ ಹತ್ರ ಬಿದ್ದಿತ್ತು, ಆ ಬಿದ್ದಿದ್ದಿದ್ದು ಅಂದರೆ ಅವತ್ತಿನ ದಿನ ನಾನು ಇರಲಿಲ್ಲ, ನಾನು ಊರಿಗೆ ಹೋಗಿದ್ದೆ ಅಂತ ಹೇಳ್ತಾನೆ. ಬಟ್ ಆದರೆ ಅವನಿಗೆ ಕರೆ ಬಂದಿತ್ತಂತೆ ಧರ್ಮಸ್ಥಳದಿಂದ. ಸೊ ಈ ಒಂದು ಬಾಡಿಯನ್ನು ಊತ ಹಾಕೋದಕ್ಕೋ ಅಥವಾ ಏನಕ್ಕೋ ಗೊತ್ತಿಲ್ಲ, ಅವನು ಧರ್ಮಸ್ಥಳದಲ್ಲೇ ಇದ್ದ ಅನ್ನೋದಕ್ಕೆ ಅವನಿಗೇನೋ ಕರೆ ಬಂದಿತ್ತು ಅನ್ನುವಂಥ ಒಂದು ಮಾಹಿತಿ ಸಿಗುತ್ತಂತೆ. ಆ್ಯಂಡ್ ಅದಾದ ನಂತರ ಈಗ ಭೀಮನೇ ಈಗ ಧರ್ಮಸ್ಥಳದಲ್ಲಿ ಆಗ್ತಿದ್ದಂಥ ಬಾಡೀಸ್, ಬೀಳ್ತಿದ್ದಂಥ ಎಲ್ಲ ಬಾಡೀಸ್ಗಳನ್ನ ಊತಾಕ್ತಿದ್ದರಿಂದ ಎಸ್ ಐ ಟಿ ಅವ್ರಿಗೂ ಅದೊಂದು ಡೌಟ್ ಇರುತ್ತೆ. ಸೊ ಇವನು ಏನಾದರೂ ಈ ಒಂದು ಊತಾಕುವಂಥ ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನ ಪಟ್ಟಿರ್ಬೋದು, ಅಥವಾ ಇವನಿಗೆ ಪ್ರಯತ್ನ ಪಟ್ಟು ಸಾಧ್ಯವಾಗದೇ ಅವತ್ತು ಸೌಜನ್ಯ ಬಾಡಿ ಅವತ್ತು ಮೇಲೆ ಇದ್ದಿರ್ಬೋದಾ, ಆ್ಯಂಡ್ ಅದಾದ ನಂತರ ಇವನೇ ಏನಾದರೂ ತೊಗೊಂಡೋಗಿ ಡಿಸ್ಪೋಸ್ ಮಾಡಿರ್ಬೋದು ಅನ್ನುವಂಥದ್ದು. ಸೊ ಅದ್ರ ಬಗ್ಗೆ ಕೇಳಿದಾಗ ಅವನು ಏನು ಅದನ್ನು ಸ್ವಲ್ಪ ಕರೆಕ್ಟಾಗಿ ಅದನ್ನು ಸ್ವಲ್ಪ ಒಂದು ಡೌಟ್ ರೀತಿಯಲ್ಲಿ ಸ್ಟೇಟ್ಮೆಂಟನ್ನು ಕೊಟ್ಟನಂತೆ. ಸ್ವಲ್ಪ ಆ ಒಂದು ಕಾರಣದಿಂದ ಇವನಿಗೆ ಏನೋ ಈ ಸೌಜನ್ಯ ಪ್ರಕರಣದ ಬಗ್ಗೆನೂ ಗೊತ್ತಿದೆ ಅಂತ so S I S I T ಅವರು ಕಸ್ಟಡಿಗೆ ತಗೊಂಡಿರುವಂಥದ್ದು. ಒಂದು ಹತ್ತರಿಂದ ಹದಿನೈದು ದಿವಸ ಏನೋ ತಗೊಂಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ ವೀಕ್ಷಕರೇ. ಎಸ್, ಇದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂದಂಥ ಒಂದು ಅಪ್ಡೇಟ್. ಏನಂದರೆ ಮೀಡಿಯಾಗಳಲ್ಲಿ ಏನು ಬರ್ತಾ ಇದೆ, ಸೌಜನ್ಯ ತಾಯಿಗೆ ಎಸ್ ಐ ಟಿ ಭೇಟಿಯನ್ನು ನಿರಾಕರಿಸಿದ ಪೊಲೀಸರು, ಸೌಜನ್ಯ ಅವ್ರಿಗೆ ಮನೆಯದಕ್ಕೆ ಸೌಜನ್ಯ ಅವ್ರ ಮನೆಯವರಿಗೆ ಎಸ್ ಐ ಟಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ಬಿಡಲಿಲ್ಲ ಅನ್ನುವಂಥ ನ್ಯೂಸ್ ಏನು ಬರ್ತಾ ಇದೆ. ಸೊ ಅದು ಸುಳ್ಳು. ಸೌಜನ್ಯ ಮನೆಯವರು ನೀವೇನಾದರೂ ಇದನ್ನು ದಾಖಲೆ ಸಮೇತ ನೋಡಬೇಕು ಅಂದರೆ ದಯವಿಟ್ಟು ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ಗಳಿದೆ, ವಾಟ್ಸಪ್ ನಂಬರ್ ಇದೆ, ಅಥವಾ ನಮ್ಮ ನಿಮಗೆ ಅಲ್ಲಿ ಕೆಳಗಡೆ ನಮ್ಮದು ಇನ್ಸ್ಟಾಗ್ರಾಮ್ I D ಸಹ ಗೊತ್ತಾಗ್ತಾ ಇದೆ. ಸೊ ಅಲ್ಲಿ ಡಿ ಎಮ್ ಮಾಡಿದ್ರೆ ನಾನು ನಿಮಗೆ ಆ ಒಂದು ಹಿಂಬಾರವನ್ನು ಸಹ ಕಳಿಸ್ಕೊಡ್ತೀನಿ. ಬಟ್ ಅಂಡ್ ಈಗ ನೆಕ್ಸ್ಟ್ ಅಪ್ಡೇಟ್ಗೆ ಹೋಗೋಣ ವೀಕ್ಷಕರೇ. ನೆಕ್ಸ್ಟ್ ಅಪ್ಡೇಟ್ ಏನು ಅಂದರೆ, ನೆಕ್ಸ್ಟ್ ಸುಳ್ಳು ಸುದ್ದಿಗೆ ಹೋಗೋಣ. ಏನು ಅಂದರೆ ಅನನ್ಯ ಭಟ್ ತಾಯಿ ಸುಜಾತ ಭಟ್ ಅವರು ಅರೆಸ್ಟ್ ಆಗುವಂಥ ಒಂದು ಸಾಧ್ಯತೆ ಇದೆ ವೀಕ್ಷಕರೇ. ಇದನ್ನು ಎಸ್ ಐ ಟಿ ಮೂಲದಿಂದ ಬಂದಿರುವಂಥದ್ದು ಅನ್ನೋ ರೀತಿ ಈಗ ಏನು ಮಾಧ್ಯಮಗಳು ಇದೆ, ಸ್ಯಾಟಲೈಟ್ ಮಾಧ್ಯಮಗಳು ಅದನ್ನು ತೋರಿಸ್ತಾ ಇದ್ದಾರೆ. ನೋಡಿ, ಇಲ್ಲಿ ಯಾವುದೇ ದಾಖಲೆಗಳನ್ನು ಇಟ್ಕೊಂಡು ಎಸ್ ಐ ಟಿಯಿಂದ ಬಂದಿರುವಂಥ ಯಾವುದೇ ದಾಖಲೆಗಳು ಬಂದಿಲ್ಲ. ಸೊ ಇವರೇನಿದ್ರು ಊಹಾಪೋಹಗಳನ್ನು ಇವರು ಹೇಳ್ತಾ ಇರುವಂಥದ್ದು ವೀಕ್ಷಕರೇ. ಅಥವಾ ಇವರು ಜನಗಳನ್ನು ಡೈವರ್ಟ್ ಮಾಡಿ ಅಥವಾ ಏನೋ ಒಂದು ಒತ್ತಡವನ್ನು ಕಮ್ಮಿ ಮಾಡೋದಕ್ಕೆ ರಾಜಕೀಯಕ್ಕೆ ಅಥವಾ ಬೇರೆ ರೀತಿಯ ಯಾವುದೋ ಒಂದು ಒತ್ತಡವನ್ನು ಹಾಕಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಒತ್ತಡವನ್ನು ರಾಜಕೀಯದವ್ರಿಗೆ ಹಾಕಿ ರಾಜಕೀಯದವರು ಎಸ್ ಐ ಟಿಯನ್ನು ಡಿಸ್ಮಿಸ್ ಮಾಡಬೇಕು ಅಥವಾ ಎಸ್ ಐ ಟಿನ ತೆಗೆದು ಹಾಕಬೇಕು ಅನ್ನೋ ಒಂದು ಕಾರಣದಿಂದ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನನಗೆ ಡೌಟ್ ಇದೆ ವೀಕ್ಷಕರೇ. ನನಗೆ ತುಂಬ ಜನಕ್ಕೆ ಅದು ಡೌಟ್ ಇದೆ. ಸೊ ಎಸ್, ಇದಾದ ನಂತರ ಇನ್ನೊಂದು ಭೀಮಾ ಉಲ್ಟಾ ಹೊಡೆದಿದ್ದಾನೆ, ಬುರ್ಡೆ ಗ್ಯಾಂಗ್ ಏನು ಅಂತ ಕರೀತಾ ಇದ್ದಾರೆ, ಅವರು ಅರೆಸ್ಟ್ ಆಗ್ತಾರೆ ಅಥವಾ ಸಂಕಷ್ಟ, ಗಿರೀಶ್ ಮಟ್ಟಣ್ಣವರ್ ಅವ್ರಿಗೆ ಸಂಕಷ್ಟ, ಮಹೇಶ್ ಶೆಟ್ಟಿ ಅವ್ರಿಗೆ, ಜಯಂತ್ ಟಿ ಸಮೀರ್ ಅವ್ರಿಗೆ ಸಂಕಷ್ಟ ಅಂತ ಹೇಳ್ತಾ ಇದ್ದಾರೆ ವೀಕ್ಷಕರೇ. ನೋಡಿ, ಭೀಮಾ ಉಲ್ಟಾ ಹೊಡೆದಿದ್ದಾನ, ಸರಿ ಇದ್ದಾನ, ಅಥವಾ ಅವನನ್ನು ಫಿಸಿಕಲಿ ನಾವೇನು ನೋಡ್ತೀವಿ ಅಷ್ಟು ಬಿಟ್ಟರೆ ಒಳಗಡೆ ಏನಾಗ್ತಾ ಇದೆ ಅನ್ನುವಂಥದ್ದು ಯಾವುದೇ ರೀತಿಯಾದ ಒಂದು ಮಾಹಿತಿ ಲೀಕ್ ಆಗಿಲ್ಲ. ಆ ರೀತಿ ಲೀಕ್ ಆಗಿದ್ದಿದ್ರೆ ಸೊ ನಾವು ಮಾಧ್ಯಮದವರು ನಮಗೂ ಕೂಡ ಗೊತ್ತಾಗಬೇಕಾಗಿತ್ತು. ಸೊ ಕಂಪ್ಲೀಟಾಗಿ ವೀಕ್ಷಕರೇ, ಏನೇನು ಮಾಧ್ಯಮಗಳಲ್ಲಿ ಬರ್ತಾಯಿದೆ ಎಲ್ಲವೂ ಕೂಡ ಸುಳ್ಳು ಸುದ್ದಿ ಅಂತಲೇ ಹೇಳ್ಬೋದು. ನಿಜಕ್ಕೂ ನಾನು ಮನೇಲಿದ್ದಿದ್ದರಿಂದ ನಾನು ಕೂಡ ನ್ಯೂಸ್ನ ನೋಡಿದಾಗ ಅಪ್ಡೇಟ್ಗಳನ್ನು ನೋಡ್ತಾ ಇದ್ದೆ, ಓ ಏನೋ ಆಗಿದೆ ಏನೋ ಆಗಿದೆ ಅಂತ. ಬಟ್ ಇವತ್ತು ನನಗೆ ಗೊತ್ತಾಯಿತು ಇವರೆಲ್ಲ ಏನು ಸುದ್ದಿಗಳನ್ನು ಕೊಡ್ತಾಯಿದ್ರೆ ಕಂಪ್ಲೀಟ್ಲಿ ಫೇಕ್. ಫೇಕ್ ಅಂದರೆ ಫೇಕ್. ಯಾವಾಗ ನನ್ನ ಸುದ್ದಿಯನ್ನು ಯಾವಾಗ ಮಾಡಿದರು, ಪಾಯಿಂಟ್ ಲೆವೆನಲ್ಲಿ ಹೋಗಿ ಅಭಿಷೇಕ್ ಶವವನ್ನು ಪಾಯಿಂಟ್ ಅದೇ ಪಾಯಿಂಟ್ ಹನ್ನೊಂದು ಪಾಯಿಂಟ್ ಎ ಅಲ್ಲಿ ಅಭಿಷೇಕ್ ಹೋಗಿ ಶವ ಹಾಕ್ತಾ, ನಂತರ ಭೀಮ ಹೋಗಿ ಆ ಒಂದು ಶವವನ್ನು ಎತ್ಕೊಂಡು ಬಂದ. ಅಂದರೆ ಅಭಿಷೇಕ್ ಹೋಗಿ ಭೀಮನಿಗೆ ಹೇಳದಂತೆ, ಈ ಶವ ಇಲ್ಲಿ ಬಿದ್ದಿದೆ, ನಾಳೆ ಬೆಳಿಗ್ಗೆ ಹೋಗಿ ಆ ಶವ ಎತ್ಕೊ, ನಾನೇ ಊತಾಕಿರೋದು ಅಂತ ಹೇಳು ಅಂತ. ಸೊ ಆಗಲೇ ಗೊತ್ತಾಗೋಯ್ತು ಇವರು ಏನು ಸುದ್ದಿಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ವೀಕ್ಷಕರೇ. ಸೊ ಇದಿಷ್ಟು ಇವತ್ತು ಬಂದಂಥ ಒಂದು ಸುಳ್ಳು ಸುದ್ದಿಗಳು ತಮ್ಮೆಲ್ಲರಿಗೂ ಕೂಡ ಈಗ ಗೊತ್ತಾಗಿದೆ ವೀಕ್ಷಕರೇ. ಇದೇ ರೀತಿ ನಾಳೆನೂ ಕೂಡ ಏನು ಬೆಳಗಿಂದ ಸಂಜೆವರೆಗೆ ಸುಳ್ಳು ಸುದ್ದಿಗಳು ಬರುತ್ತೆ, ಅವೆಲ್ಲವನ್ನು ಕೂಡ ಸಂಜೆ ಕೂತ್ಕೊಂಡು ಬ್ರೇಕ್ ಮಾಡೋಣ. ದಾಖಲೆಗಳು ಇಟ್ಕೊಂಡು ಏನಾದರೂ ಎಸ್ I ಟಿಯಿಂದ ಬಂದಿರುವಂಥ ಒಂದು ದಾಖಲೆಗಳನ್ನು ಏನಾದರೂ ಇಟ್ಕೊಂಡು ನ್ಯೂಸ್ಗಳನ್ನು ಮಾಡಿದರೆ ಖಂಡಿತವಾಗ್ಲೂ ನಾನೇ ಹೇಳ್ತೀನಿ, ಈ ಮಾಧ್ಯಮ ಮಾಧ್ಯಮನ ನಾನೇ ಅಲ್ಲಿ ಹೆಸರು ಹೇಳ್ಬಿಟ್ಟೆ ಹೇಳ್ತೀನಿ. ಸೊ ನೋಡಿ, ಇವರು ದಾಖಲೆಗಳನ್ನು ಇಟ್ಕೊಂಡು ಈ ಒಂದು ನ್ಯೂಸ್ನ ಕೊಟ್ಟಿದ್ದರೆ ಎಸ್ ಇದು ಕರೆಕ್ಟ್ ಇರ್ಬೋದು ಅಂತೀನಿ. ಬಟ್ ಯಾವುದೇ ದಾಖಲೆಗಳನ್ನು ಇಟ್ಕೊಂಡಿಲ್ಲ, ಆ ದಾಖಲೆಗಳು ಇಟ್ಕೊಳ್ದೇ ಈ ರೀತಿ ಸುಳ್ಳು ಸುದ್ದಿಗಳನ್ನು, ಅದು ಎಸ್ I ಟಿಯಿಂದ ಸುಳ್ಳು ನ್ಯೂಸ್ಗಳು ಬಂದಿದೆ ಅನ್ನುವಂಥದ್ದನ್ನ ಕೊಡ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ನಿಜವಾಗ್ಲೂ ನಂಬಕ್ಕಾಗದೇ ಇರುವಂಥ, ನನಗೆ ನಂಬಕ್ಕಾಗದೇ ಇರುವಂಥದ್ದು ಅಂದರೆ ಈ ಪಾಯಿಂಟ್ ಹನ್ನೊಂದು ಪಾಯಿಂಟ್ ಏನೇನಿದೆ ಅಭಿಷೇಕ್ ಹೋಗಿ ಶವ ಹಾಕಿದ್ದು ಅಂತ. ಈಗ ಏನಾದರೂ ಇದೇ ಸುಳ್ಳು ಸುದ್ದಿ ಕಂಟಿನ್ಯೂ ಆಗಿ ಇದೇ ಸುಳ್ಳು ಸುದ್ದಿಯನ್ನು ನಾನೇನಾದರೂ ನಂಬ್ಕೊಂಡು ನೆಕ್ಸ್ಟು ಎಲ್ಲಿ ಯಾರಾದರೂ ನನ್ನನ್ನು ಪ್ರಶ್ನೆ ಮಾಡಿ ಕೇಳಿದ್ರೆ, ಅಥವಾ ಮಾಧ್ಯಮದವರೇ ನನ್ನ ಒಂದು ಇಂಟರ್ವ್ಯೂನಲ್ಲಿ ಕೂರಿಸ್ಕೊಂಡು ಶವ ಹಾಕಿದ್ದು ನೀವೇ ಅಲ್ವಾ, ಯಾರು ಗಂಡಸಿನ ಶವ ಹಾಕಿದ್ದು, ಆ ಶವ ಎಲ್ಲಿ ಸಿಕ್ತು ಅಂತ ಕೇಳಿದಾಗ ನಾನು ಆವಾಗ ಅವ್ರಿಗೆ ಸುಳ್ಳನ್ನೇ ಹೇಳ್ಬೇಕಾಗ್ಬೋದು ಅನಿಸುತ್ತೆ. ಉದಾಹರಣೆಗೆ ಈಗ ಸುವರ್ಣ ನ್ಯೂಸಲ್ಲಿ ಬಂತು, ಓ ನಿಮ್ಮ ಒಂದು ಕಾಂಪೌಂಡ್ ಒಳಗೆ ಸಿಕ್ತು, ಆ ಒಂದು ಶವ ತಗೊಂಡೋಗಲ್ಲೇ ಆಗ್ತೆ, ಅಥವಾ ಪವರ್ ಟಿ ವಿಯಲ್ಲಿ ಬರ್ತಿದೆ, ಓ power T V M D ಏನಿದ್ದಾನೆ, ಓ ಇವನ್ ಮನೆ ಪಕ್ಕ ಸಿಕ್ತು, ಅದನ್ನು ತಗೊಂಡೋಗಿ ನಾನು ಅಲ್ಲಿ ಯಾಕೆ ಬಂದು ಅದನ್ನೇ ನೆಕ್ಸ್ಟ್ ಹೋಗಿ ಭೀಮಾ ಎತ್ತಿದ್ದು. ಸೊ ಈ ರೀತಿ ಹೇಳ್ಬೇಕಾಗುತ್ತೆ ಅನಿಸುತ್ತೆ ವೀಕ್ಷಕರೇ, ಇವರ ಸುಳ್ಳು ಸುದ್ದಿಗಳಿಗೆ ಸಪೋರ್ಟ್ ಮಾಡೋದಿದ್ರೆ. ಸೊ ಖಂಡಿತವಾಗ್ಲೂ ಫೇಕ್ ವೀಕ್ಷಕರೇ. ಸೊ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗಿರುತ್ತೆ ನಿಮಗೆ. ಬೇಕಾದ್ರೆ ಇನ್ನೂ ಹೇಳ್ತೀನಿ. ಹನ್ನೊಂದು ಪಾಯಿಂಟು ಹನ್ನೊಂದನೇ ಪಾಯಿಂಟ್ನಲ್ಲಿ ಅಲ್ಲಿ ಏನು ಇರಲಿ, ಹನ್ನೊಂದನೇ ಪಾಯಿಂಟಲ್ಲಿ ಏನು exhumation ಮಾಡಿದ್ರು ಅಲ್ಲಿ ಏನೂ ಸಿಗಲಿಲ್ಲ. ನಂತರ ಹನ್ನೊಂದನೇ ಪಾಯಿಂಟ್ನಲ್ಲಿ ಕಂಪ್ಲೀಟಾಗಿ A N F force security ಇರುತ್ತೆ, ಗನ್ಮ್ಯಾನ್ಸ್ಗಳಿರ್ತಾರೆ, ಇಪ್ಪತ್ನಾಲ್ಕು ಗಂಟೆ ವಾಚ್ ಮಾಡ್ತಾ ಇರ್ತಾರೆ. ಅಂಥ ಒಂದು ಸಮಯದಲ್ಲಿ ಹನ್ನೊಂದು ಪಾಯಿಂಟಿಂದ ದೂರ ಇರುವಂತಹ ಏನು ಹನ್ನೊಂದು ಪಾಯಿಂಟ್ ಎ ಮಾರ್ಕ್ ಇದೆ, ಅಲ್ಲಿಗೆ ಹೋಗಿ ಶವ ಹಾಕೋದಕ್ಕೆ ಸಾಧ್ಯನಾ ಅಂತ. ಸೊ ಅದೇ ಈಗ ಮಾಧ್ಯಮಗಳು ಯಾರು ಆ ನ್ಯೂಸ್ಗಳನ್ನು ಸ್ಪ್ರೆಡ್ ಮಾಡ್ತಾ ಅಥವಾ ನ್ಯೂಸ್ಗಳು ಏನು ಕಲೆಕ್ಟ್ ಮಾಡ್ತಾಯಿದ್ದಾರೆ ಅವರು ದಡ್ಡರಾಗಿರಬೇಕು, ಅಥವಾ ಈಗ ಜನಗಳನ್ನು ದಡ್ಡರು ಅಂದ್ಕೊಂಡು ಇನ್ನೊಂದು ನ್ಯೂಸ್ನ ಕೊಡ್ತಾ ಇರಬೇಕು. ನಿಜಕ್ಕೂ ನನಗೆ ಆಶ್ಚರ್ಯ ಆಗೋಯಿತು. ಸೊ ಈ ಮಟ್ಟದಲ್ಲ ನ್ಯೂಸ್ನ ಕೊಡ್ತಾ ಇರುವಂಥದ್ದು ಇವರು ಅನ್ನುವಂಥದ್ದು. ಸೊ ಮತ್ತು ನಾನು ಆಗಲೇ ಇನ್ನೊಂದು ಹೇಳಿದೆ, ನಾನು ಕಾಡಿಗೆ ಹೋಗಿದ್ದೆ, ಬಟ್ ಇವ್ರು ತೋರಿಸ್ತಾ ಇರುವಂಥದ್ದು ಬೇರೆ ಕಾಡು ಅಂತ. ಬಟ್ ಆ ಕಾಡು ಯಾವುದು ಅನ್ನುವಂಥದ್ದು ನನ್ನವರೆಗೆ ಏನಾದ್ರು ತನಿಖೆ ಬಂದರೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಇದೆ. ನಾನು ಕಾಡಿನೊಳಗೆ ಹೋಗಿದ್ದು ಎಂಟ್ರಿಂದ ಎಕ್ಸಿಟ್ವರೆಗೂ ಕಂಪ್ಲೀಟಾಗಿ ನಾನು ಏನೇ ಮಾಡಿದ್ರು ಕಂಪ್ಲೀಟ್ ರಾ ಫುಟೇಜನ್ನು ಇಟ್ಟಿರ್ತೀನಿ. ತನಿಖೆಗೆ ನಾನು ಒಳಪಟ್ಟರೆ ಸೊ ಕಂಪ್ಲೀಟ್ ಅದನ್ನು ನಾನು ತೋರಿಸ್ತೀನಿ ವೀಕ್ಷಕರೇ. ಇನ್ನು ಸಾಧ್ಯವಾದರೆ ನಿಮ್ಗಳಿಗೂ ಕೂಡ ಆ ಮಟ್ಟದಲ್ಲಿ ಅದೇನಾದ್ರು ಸುದ್ದಿ ಆದರೆ ನಿಮ್ಗಳಿಗೂ ಕೂಡ ನಾನು ಯಾವ ಕಾಡಿಗೆ ಹೋಗಿದ್ದೆ ಮತ್ತು ಅಲ್ಲಿ ಏನು ಹೇಗೆ ಒಳಗೆ ಹೋದೆ, ಹೇಗೆ ಹೊರಗೆ ಬಂದೆ ಅನ್ನುವಂಥದ್ದು ಸಮೇತ ತಿಳಿಸ್ತೀನಿ ವೀಕ್ಷಕರೇ. ಎಸ್, ಇದಿಷ್ಟು ಇವತ್ತಿನ ಸುಳ್ಳು ಸುದ್ದಿಗಳು ಮತ್ತು ಬಂದಂಥ ಒಂದು ಅಪ್ಡೇಟ್ ವೀಕ್ಷಕರೇ. ಸೊ ಮತ್ತೆ ನಾಳೆ ಏನೆಲ್ಲ ಬೆಳಿಗ್ಗೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಏನೆಲ್ಲ ಸುಳ್ಳುಗಳು ಬರುತ್ತೆ ಅದನ್ನು ನಾಳೆ ಕುತ್ಕೊಂಡು ಬ್ರೇಕ್ ಮಾಡೋಣ. ಸೊ ಎಸ್, ನಾನು ನಿಮಗೆ ಮತ್ತೊಂದು ಲೈವ್ನಲ್ಲಿ ಸಿಗ್ತೀನಿ. ಧನ್ಯವಾದಗಳು.